Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ. Twenty four into seven. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರು ತಾಲೂಕು ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮಾಜದ ವತಿಯಿಂದ ಮೀಸಲಾತಿ ಹೋರಾಟ ಪೂರ್ವಭಾವಿ ಸಭೆ ನಡೆಯಿತು. ಮೂವತ್ತು ವರ್ಷಗಳ ಪ್ರತಿಫಲ ದೊರಕಿಯಿತೆ ಮಾದಿಗ ಸಮುದಾಯಕ್ಕೆ? ಮೀಸಲಾತಿಯ ಸೌಲಭ್ಯಗಳು ಸಿಕ್ಕೀತೆ? ಇವರನ್ನು ಆಳುವ ಎಲ್ಲ ರಾಜ್ಯ ಸರ್ಕಾರದ ಆಡಳಿತಗಳು ಕೊಡುವವೇ ಇಲ್ಲವೇ ನೋಡೋಣ ಬನ್ನಿ. ಮೀಸಲಾತಿ ಹೋರಾಟದ ಪೂರ್ವಭಾವಿ ಸಭೆಯನ್ನು ಭೇಟಿ ಮಾಡೋಣ ವೀಕ್ಷಕರೇ. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಹಿರಿಯೂರು ಐಬಿಯಲ್ಲಿ ಸುಮಾರು ನಲವತ್ತು ವರ್ಷಗಳ ಹೋರಾಟದ ಪ್ರತಿಫಲ ಸಿಗದಲೇ ಇರ್ತಕ್ಕಂಥ ಒಂದು ಒಳ ಮೀಸಲಾತಿಯ ಆ, ಪೂರ್ವಭಾವಿ ಸಭೆಯನ್ನು ಚಿತ್ರದುರ್ಗದಿಂದ ಆಗಮಿಸಿರ್ತಕ್ಕಂಥ ಏನು ದೇವರಾಜ್ ಸರ್ ಆಗಮಿಸಿದ್ದಾರೆ. ಆ ಪೂರ್ವಭಾವಿ ಸಭೆಯ ಉದ್ದೇಶ ಮತ್ತೆ ಇಲ್ಲಿರ್ತಕ್ಕಂಥ ಹಿರಿಯೂರು ತಾಲೂಕಿನ ಸಮಸ್ತ ಏನು ಒಳ ಮೀಸಲಾತಿ ಹೋರಾಟಗಾರರು ಹಾಗೂ ಆ, ರಾಜಕೀಯ ನಾಯಕರು ಕೂಡ ಇದ್ದಾರೆ. ಸಂಪೂರ್ಣ ವಿವರ ತಿಳಿಸುವಂತ ಕೆಲಸ ಮಾಡೋಣ ಬನ್ನಿ ವೀಕ್ಷಕರೇ.
ಚಾನಲ್ಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಜನಾಂಗದ ಬಗ್ಗೆ ನಾವು ರಿಟೈರ್ಡ್ ಅಫಿಷಿಯಲ್ಸ್ ಆಗಿ ಇದ್ರೂ ಸಹ ಜನಾಂಗಕ್ಕೆ ಸ್ವಲ್ಪ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಒಳ ಮೀಸಲಾತಿನ ಒಂದು ವರ್ಷ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಿದ್ರೂ ಸಹ ಈ ಗೌರ್ಮೆಂಟ್, ನಾವು ಯಾರನ್ನೂ ಇಂಡಿವಿಜುವಲ್ ಆಗಿ ಹೇಳ್ತಾ ಇಲ್ಲ, ಗೌರ್ಮೆಂಟ್ ಅಷ್ಟೇ ನಮಗೆ ಟಾರ್ಗೆಟ್. ಗೌರ್ಮೆಂಟು ಅನ್ನೆಸರಿಯಾಗಿ ಇದನ್ನು ಡಿಲೇ ಮಾಡ್ತಾ ಇದೆ. ಇದು ನಮಗೆ ಬರೋ ಸವಲತ್ತನ್ನು ಬೇರೆಯವರಿಗೆ ಹಂಚಿಕೊಡ್ಲಿಕ್ಕಾಗಿ ಒಳ ಸಂಚು ಮಾಡ್ತಾ ಇದ್ದಾರೆ ಈಗಿನ ಗೌರ್ಮೆಂಟ್. ಆ ಸಂಚನ್ನ ಮುರಿದ ಮುರಿಬೇಕು ಅಂತೇಳಿ ನಾವಿವತ್ತು ನಮ್ಮ ಮಾದಿಗರೆಲ್ಲ ಒಗ್ಗಟ್ಟಾಗ್ಬಿಟ್ಟು ಒಂದನೇ ತಾರೀಕು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಚಿತ್ರದುರ್ಗ ಡಿ ಸಿರಲ್ಲಿ ಈಗ ಎಲ್ಲ ತಾಲೂಕುಗಳಿಗೂ ವಿಸಿಟ್ ಮಾಡಿ ನಮ್ಮ ಜನನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಲ್ಲಿಗೆ ಬಂದು ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಕರೆ ಕೊಡ್ತಾ ಇದ್ದೀವಿ. ಇದು ಏನಾಗಿದೆ ಅಂದರೆ ಈ ಈ- ಈಗ ಆಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ರೂ ಸಹ ಅನ್ನೆಸರಿ ನಮ್ಮ ನ್ಯಾಯಮೂರ್ತಿಗಳು ಕೊಡಬೇಕಂತ ರಿಪೋರ್ಟ್ ಇದ್ರೂ ಈ ಗೌರ್ಮೆಂಟ್ನವ್ರು ಒಳ್ಳೆದಿಂದೊಳಗೇನೆ ಆ ರಿಪೋರ್ಟ್ನ ಡಿಲೇ ಮಾಡೋಂಥ ಹೇಳೋಂಥ ಸಂಚನ್ನು ಮಾಡ್ತಾ ಇದ್ದಾರೆ ಈಗಿನ ಗೌರ್ಮೆಂಟ್ನಲ್ಲಿರೋ ಮಂತ್ರಿಗಳು. ಆ ದೃಷ್ಟಿಯಿಂದ ಇದನ್ನ ಉಗ್ರವಾದ ಹೋರಾಟನ ನಾವು ಮಾಡಿಬಿಟ್ಟು ನಮ್ಮ ಜನಾಂಗದ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಪಕ್ಷ ಸಂಘಟನೆ, ಇಲ್ಲಿ ಪಕ್ಷ ಗಿಕ್ಷ ಇಲ್ಲ, ಇಂಡಿವಿಜುವಾಲಿಟಿ ಇಲ್ಲ, ನಾವು ಎಲ್ಲರೂ ಮಾದಿಗರು, ಮಾದಿಗರಾಗೇ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ದೊಡ್ಡವನು ಇನ್ನೊಬ್ರು ಚಿಕ್ಕವರು ಅನ್ನೋ ಭಾವನೆ ಇಲ್ಲ. ನಮ್ಮಲ್ಲಿ ಎಲ್ಲ ಜ- ನಮ್ಮ ಜನಾಂಗ ಏನಿದೆ ಎಲ್ಲರೂ ಸ ಎಲ್ಲರೂ ಸಮಾನರು ಅನ್ನೋ ಭಾವನೆಯಿಂದ ನಾವು ಈ ಸಂಘಟನೆ ಜನಗಳನ್ನ ಇಟ್ಕೊಂಡು ಆ, ಉಗ್ರ ಹೋರಾಟ ಮಾಡಲಿಕ್ಕೆ ಇಲ್ಲಿ ಈ ತಾಲೂಕಿಗೆ ಬಂದು ಮೀಟಿಂಗ್ ಮಾಡ್ತಾ ಇದ್ದೀವಿ.
ಎಷ್ಟನೇ ತಾರೀಕು ಸರ್ ಅದು?
ಒಂದನೇ ತಾರೀಕು ಚಿತ್ರದುರ್ಗ ಡಿ ಸಿ ಆಫೀಸ್ಗೆ ಹತ್ರ ನಾವು ದೊಡ್ಡ ಧರಣಿನ ಮಾಡ್ಬೇಕಂತೇಳಿ ನಮ್ಮ ಹಿರಿಯರೆಲ್ಲ ಡಿಸೈಡ್ ಮಾಡಿದ್ದಾರೆ ಕಮಿಟಿನವರು. ನಾವು ಅವತ್ತು ಅಲ್ಲಿ ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ಚಿತ್ರದುರ್ಗದಲ್ಲಿ ಒಂದನೇ ತಾರೀಕು ಮಾಡ್ತಾ ಇದ್ದೀವಿ.
ಚಿತ್ರದುರ್ಗದಲ್ಲ ಸರ್?
ಚಿತ್ರದುರ್ಗದಲ್ಲಿ.
ಹಿರಿಯೂರು ತಾಲೂಕಿನ ಜನಗಳಿಗೆ ಕರೆ ಕೊಡ್ತಾ ಇದ್ದೀರಾ?
ಹೌದು ಸರ್.
ಬನ್ನಿ ಚಿತ್ರದುರ್ಗಕ್ಕೆ.
ಬನ್ನಿ, ಚಿತ್ರದುರ್ಗ ಬನ್ನಿ ಎಲ್ಲರೂ. ಇಲ್ಲಿ ಕೆಲವರು ನಮ್ಮ ಇಲ್ಲಿ ಒಂದು ಮಾಡ್ಬೇಕಂತಿದ್ದಾರೆ, ಅವ್ರಿಗೆ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ. ಆ ದಿನ ಇಲ್ಲಿ ಮಾಡ್ದಂಗೆ ಎಲ್ಲ ಒಗ್ಗಟ್ಟಾಗಿ ಚಿತ್ರದುರ್ಗದಲ್ಲೇ ಮಾಡಿ, ಇಲ್ಲಿ ಇನ್ನೊಂದಿನ ಕರೀರಿ, ನಾವಿಲ್ಲಿ ನಾವು ನಿಮ್ಮ ಜೊತೆ ಭಾಗಿಯಾಗಿ ಇಲ್ಲಿನೂ ಒಂದು ಬೃಹತ್ವಾದ ಹೋರಾಟನ ಮಾಡೋಣ ಅಂತೇಳಿ ನಾನು ಇಲ್ಲಿನ ನಮ್ಮ ಕುಲಬಾಂಧವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಹನುಮಂತರಾಯಪ್ಪ ಅಂತ. ನಾನು ಮಾದಿಗ ಸಮಾಜದ ಒಬ್ಬ ಯುವಕ. ಈ ಸಮಾಜದ ನೋವು ನಲಿವುಗಳಿಗೋಸ್ಕರ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶುಕ್ರವಾರ ಚಿತ್ರದುರ್ಗ ಜಿಲ್ಲೆಯ ಕೇಂದ್ರ ಡಿ ಸಿ ಕಚೇರಿ ಮುಂಭಾಗ ನಾವು ಒಳ ಮೀಸಲಾತಿ ಬೇಕು ಅಂತಕ್ಕಂಥದ್ದು ಸಾಂಕೇತಿಕವಾದಂಥ ಒಂದು ಧರಣಿ ಸತ್ಯಾಗ್ರಹವನ್ನು ನಾವು ಅವತ್ತು ರಾಜ್ಯಾದ್ಯಂತ ಮಾಡ್ತಿದ್ದಾರೆ. ನಾವು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾವು ಆರು ತಾಲೂಕಿಂದ ಸೇರಿಕೊಂಡು ಅಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ನಾಯಕರಾಗಿರ್ತಕ್ಕಂಥ ದೇವದಾಸ್ ಅವರು, ನಾಗೇಂದ್ರ ಸರು, ನಮ್ಮ ಗುರುಗಳು ಮತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಇಲ್ಲಿ ಸೇರಿರೋ ಉದ್ದೇಶ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ಬೇಕು. ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಈ ಮಾದಿಗ ಸಮಾಜಕ್ಕೆ ಪ್ರತ್ಯೇಕವಾದಂತಹ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಏನು ಸುಮಾರು ನಾಲ್ಕು ದಶಕಗಳ ಹೋರಾಟ, ಇದರ ಫಲಶ್ರುತಿಯಾಗಿ ಸುಮಾರು ನಾಲ್ಕರಿಂದ ಐದು ಆಯೋಗಗಳು ರಚನೆಯಾಗಿದ್ದಾವೆ. ಅದರ ಜೊತೆಗೆ ಕಟ್ಟಕಡೆಯದಾಗಿ ನಾಗಮೋಹನ್ ದಾಸ್ ಅವರ ಏನು ಮೂರು ತಿಂಗಳಲ್ಲಿ ನಾವು ವರದಿಯನ್ನು ಸಲ್ಲಿಸಿ ನಿಮಗೆ ಮೀಸಲಾತಿ ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಯವರೆಗೂ ಕೂಡ ನಮ್ಮನ್ನ ವಂಚಿಸುತ್ತಾ ನಯ ವಂಚನೆಯ ಮಾತುಗಳನ್ನು ಆಡ್ತಾ ಬೇರೆಯವರ ಹಿತಕ್ಕೋಸ್ಕರ ಮಾದಿಗರ ಹಿತವನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಇವತ್ತಿನ ಸರ್ಕಾರ ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರು, ದಲಿತರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರಿಗೆ ಅನ್ಯಾಯವನ್ನು ಮಾಡ್ತಾ ಇದೆ. ಇದರ ವಿರುದ್ಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮಾದಿಗರು ತಾವೊಂದು ಸಾಂಕೇತಿಕವಾಗಿ ಹೋರಾಟವನ್ನ ಆಗಸ್ಟ್ ಒಂದನೇ ತಾರೀಕು ಹಮ್ಮಿಕೊಂಡಿರೋ ಉದ್ದೇಶ ಏನಂದ್ರೆ, ಸುಪ್ರೀಂ ಕೋರ್ಟ್ ಮಾದಿಗರಿಗೆ ಒಳ ಮೀಸ್ ಜನಸಂಖ್ಯಾನುಸಾರ ಎಸ್ ಸಿ ವರ್ಗೀಕರಣದಲ್ಲಿ ಮಾದಿಗರಿಗೆ ಸಪರೇಟ್ ಮಾಡಿ ಪ್ರತ್ಯೇಕ ಮಾಡಿ ಅವರಿಗೆ ಮೀಸಲಾತಿ ಕೊಡ್ರಿ ಅಂತ ಆದೇಶವನ್ನ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಆದೇಶ ಮಾಡಿದ್ರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮೊಳಕೈಗೆ ತುಪ್ಪವನ್ನು ಸವರಿ ನಮಗೆ ವಂಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಈಗಾಗಲೇ ಪಕ್ಕದ ನಮ್ಮ ನೆರೆ ರಾಜ್ಯಗಳಾಗಿರ್ತಕ್ಕಂಥ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಪ್ರತ್ಯೇಕ ಮೀಸಲಾತಿಯನ್ನು ಮಾದಿಗರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ಎಲ್ರಿಗೂ ಒಂದೇ ಕಾನೂನು.
ನನ್ನ ಹೆಸರು ಪಿ ಎಂ ಕರಿಯಪ್ಪ ಅಂತ, ಬಿಟ್ಲಾಲಿ. ನಾನು ತಾಲೂಕು ಪಂಚಾಯತಿ ಮೆಂಬರು. ಒಳ ಮೀಸಲಾತಿ ಹೋರಾಟಕ್ಕೆ ನಾವು ಜನ ಜಾಸ್ತಿ ಜನ ಸೇರ್ಬೇಕಂತ ಹೇಳಿ ಹೋರಾಟಕ್ಕೆ ನಾವು ಬದ್ಧನಾಗಿದ್ದೀವಿ.
ಹೆಗ್ಗೆರೆ ಮಂಜುನಾಥ್, ಮಾದಿಗ ಸಮಾಜದ ಒಳ ಮೀ ಒಳ ಮೀಸಲಾತಿ ಹೋರಾಟ ಸಮಿತಿಯ ನಾನು ಒಬ್ಬ ಹೋರಾಟಗಾರ. ಇವತ್ತೇನು ಹಿರಿಯೂರು ತಾಲೂಕಿನಲ್ಲಿ ಇವತ್ತು ಪ್ರವಾಸಿ ಮಂದಿರದಲ್ಲಿ ಏನು ನಾವು ಒಂದು ಪೂರ್ವಭಾವಿ ಸಭೆ ಒಂದು ನಮ್ಮ ದೇವರಾಜ್ ಸರ್ ಅಧ್ಯಕ್ಷತೆಯಲ್ಲಿ ಹಾಗೂ ಹನುಮಂತಪ್ಪ ಅಧ್ಯಕ್ಷತೆಯಲ್ಲಿ, ಮಾಸ್ಟರ್ ಮಂಜುನಾಥ್ ಅಧ್ಯಕ್ಷತೆಯಲ್ಲಿ, ಮತ್ತೆ ನಮ್ಮ ಟಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಕರಿಯಪ್ಪನ ಒಂದು ಎಲ್ಲ ನಮ್ಮ ಹಿರಿಯ ಮತ್ತು ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಬೀರೇನಹಳ್ಳಿ ಹನುಮಂತಪ್ಪನ ಅವರು ಹಾಗೂ ಅನೇಕ ನಮ್ಮ ಡಿ ಎಸ್ ಎಸ್ ಸಂಘಟನೆಯ ಅನೇಕ ಮುಖಂಡರುಗಳು ಇವತ್ತೇನು ಸಭೆ ಒಂದು ಪೂರ್ವಭಾವಿ ಸಭೆಗೆ ಇವತ್ತು ಸೇರಿದ್ವಿ ಅಂದ್ರೆ, ಮೂವತ್ತು ವರ್ಷಗಳ ಕಾಲದಿಂದ ಸುಮಾರು ವರ್ಷಗಳು ಒಳ ಮೀಸಲಾತಿ ಹೋರಾಟ ಮಾಡ್ಕೊಂಡ್ಬಂದು ಇವತ್ತು ನಮ್ಮ ಮಾದಿಗ ಸಮಾಜ ಸಹ ಇದುವರೆಗೂ ಒಳ ಮೀಸಲಾತಿ ಜಾರಿ ಮಾಡಿಲ್ಲ. ಅದಕ್ಕೆ ಉದ್ದೇಶ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಆಡಳಿತ ಮಾದಿಗರ ಮೇಲೆ ಒಂದು ಪ್ರೀತಿ ಗೌರವ ಯಾವುದೇ ರೀತಿಯಾದಂತ ಒಂದು ಕರುಣೆ ಇಲ್ಲ. ಇವತ್ತು ಮತ ಓಟಿನ ಮತಕ್ಕಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಮಾದಿಗ ಸಮಾಜನ ಬಳಸ್ಕೊಂಡ್ ಬರ್ತಾ ಇದೆ. ದಯಮಾಡಿ ಇವತ್ತೇನು ಆಗಸ್ಟ್ ಒಂದನೇ ತಾರೀಕು ನಾವು ಮಾದಿಗರೆಲ್ಲ ಮನೆ ಮನೆಯಿಂದ ಮಾದಿಗರು ಎಲ್ಲ ಇದ್ದು ಇವತ್ತು ಚಿತ್ರದುರ್ಗ ಜಿಲ್ಲಾ ಅಧಿಕಾರಿಗಳ ಮುಂದೆ ಒಂದು ಹೋರಾಟ ಮಾಡುವುದ್ರ ಮುಖಾಂತರವಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೋರಾ ಅದು ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ಮಾಡಬೇಕಾಗುತ್ತೆ ಅಂತೇಳಿ ನಾನು ಮೀಡಿಯಾದ ಮುಖಾಂತರವಾಗಿ ನಾನು ಒತ್ತಾಯಿಸ್ತಿದ್ದೇನೆ. ಜೈ ಭೀಮ್.
ಜೈ ಮಾದಿಗ. ಬೋರ್ನಕುಂಟೆ ಕರಿಯಣ್ಣ ಅಂತ ಹೇಳಿ ನನ್ನ ಹೆಸರು. ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷರು, ಅಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮದು ಏನಪ್ಪ ಈಗ ಮೂವತ್ತು ನಾವು ಹದಿನೈದು ಹದಿನಾಲ್ಕು ವರ್ಷದಿಂದ ನಾನು ಸಂಘಟನೆ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಹೋರಾಟಗಳು ಪ್ರತಿಫಲ ನಮಗೆ ಸುಪ್ರೀಂ ಕೋರ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಲ್ಲಿ ನಮಗೆ ಸುಪ್ರೀಂ ಕೋರ್ಟು ನಮ್ಮ ಪರವಾಗಿ ತೀರ್ಪು ಬಂತು. ಆ ತೀರ್ಪು ಬಂದಿರೋ ಪರಿಣಾಮ ನಮ್ಮ ಸಮಾಜ ಸ್ವಲ್ಪ ಎಚ್ಚೆತ್ಕೊಂಡೈತೆ, ನಮ್ಗೆ ಅದು ಬಹಳ ಖುಷಿ ಆಗೈತೆ. ಮತ್ತೆ ನಮ್ಮ ನಮ್ ನೌಕರರು ಸಮೇತ ನಮಗೆ ಬಹಳ ಎಂಕರೇಜ್ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಅದ್ರ ಮಧ್ಯೆನೇ ಬ್ಲಾಕ್ ಬ್ಲಾಕ್ ಹುದ್ದೆಗಳು ತುಂಬ್ತಾ ಇದೆ, ಅದಕ್ಕೆ ಒಳಸಂಚು ಮಾಡ್ತಿದ್ದಾರೆ. ಮತ್ತೆ ಕೆಲವು ಆ, ಇದು ಒಳ ಮೀಸಲಾತಿ ವಿರೋಧ ವಿರೋಧಿಗಳು ಕೆಲವು ಇದಕ್ಕೆಲ್ಲ ಕುತಂತ್ರನೂ ಮಾಡ್ತಿದ್ದಾರೆ. ಅದೆಲ್ಲದರ ಪರವಾಗಿ ನಾವು ಗಟ್ಟಿ ಧ್ವನಿಯಾಗಿ ಗೆದ್ದು ಹೋರಾಟ ಮಾಡಲಿಲ್ಲ ಅಂದ್ರೆ ನಮಗೆ ನಮ್ಮ ಸಮಾಜಕ್ಕೆ, ನಮ್ಮ ಈ ಮುಂದಿನ ಯುವ ಪೀಳಿಗೆಗೆ ಏನು ಅನುಕೂಲ, ನಾವು ತಪ್ಸ್ಕೊ ಕೈಯಿಂದ ತಪ್ಸ್ಕೋಬೇಕಾಗತ್ತೆ. ಇದ್ರ ಪರವಾಗಿ ಇನ್ನೊಂದೇನಪ್ಪ ಒಂದು ಒಳ್ಳೆ ವಿಚಾರ ನ್ಯೂಸ್ ಅಂದ್ರೆ, ನಾವು ಅದನ್ನೇ ನಲವತ್ತು ವರ್ಷ ಹೋರಾಟ ಮಾಡ್ಕೊಂಬಂದ್ರು ನಮಗೆ ಯಾವುದೇ ಒಂದು ರಾಜಕೀಯ ಪಕ್ಷ ಆಗಲಿ ರಾಷ್ಟ್ರೀಯ ಪಕ್ಷ ಆಗಲಿ ನಮಗೆ ಸಪೋರ್ಟ್ ಮಾಡ್ತಿರಲಿಲ್ಲ. ಈಗ ನಮ್ಮ ಪರವಾಗಿ ಒಂದು ರಾಷ್ಟ್ರೀಯ ಪಕ್ಷನೂ ನಮ್ಮ ಬೆನ್ನಿಗೆ ನಿಂತಿದೆ ಇವತ್ತು ನಮ್ಮ ಪರವಾಗಿ. ಒಳ ಮೀಸಲಾತಿಗೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿ ಆಲ್ರೆಡಿ ಆಡಳಿತ ಪಕ್ಷದಲ್ಲೂ ನಮ್ಮ ನಮ್ಮ ಪರವಾಗಿ ಇರೋಂಥವ್ರ ಸಮೇತ ಯಾವುದೋ ಒಂದು ಅಧಿಕಾರದ ದುರಾಸೆಗೋಸ್ಕರ ಅವರು ನಮ್ಮ ಮುನ್ನೆಲೆಗೆ ಬರ್ತಾ ಇಲ್ಲ. ಪರವಾಗಿಲ್ಲ, ಕರೆದಾಗೆಲ್ಲ ಬಟ್ ಎಲ್ಲೋ ಹಿನ್ನೆಲೆಗಾದ್ರೂ ನಮ್ಮ ಒಂದು ಒಳ ಮೀಸಲಾತಿಗೆ ಸಪೋರ್ಟ್ ಮಾಡಲಿ ಅಂತ ನಾನು ಹೇಳ್ತಾ, ನಮ್ಮ ನೆಕ್ಸ್ಟ್ ದುರ್ಗದಲ್ಲಿ ಆ ನ್ಯಾ- ಒಂದನೇ ತಾರೀಕು ಆಗಂತ ಕಾರ್ಯಕ್ರಮಕ್ಕೆ ತಾಲೂಕಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಒಂದು ಕಾರ್ಯಕ್ರಮನ ಪ್ರತಿಭಟನೆ ಯಶಸ್ವಿ ಮಾಡಿದಾಗ ಸರ್ಕಾರಕ್ಕೆ ಒಂದು ಎಲ್ಲ ರಾಜ್ಯಾದ್ಯಂತ ಆಗ್ತಿರ್ಬೇಕಾದ್ರೆ ಸರ್ಕಾರಕ್ಕೆ ಎಲ್ಲ ಒಂದು ಎಚ್ಚರಿಕೆ ಕೊಡ್ಬೇಕಾಗತ್ತೆ. ಹಂಗ ಕೊಟ್ಟರೆ ಇದ್ರ ಪರವಾಗಿ ನಮ್ಗೆ ಒಂದು ಆಗುತ್ತೆ ಅನ್ನೋ ನಂಬಿಕೆ ಇದೆ. ಬಟ್ ಸರ್ಕಾರ ಒಂದ್ಸ ನಿಲ್ಲುವತ್ತಿಗೆ ಕೈ ಬಿಡ್ಬೇಕು, ಇಲ್ಲ ಅಂದ್ರೆ ಬಹಳ ತುಂಬಾ ಮುಂದಿನ ಉಗ್ರ ಹೋರಾಟ ಆಗ್ಬೇಕಂತ ನಾನು ಈ ಮೀಡಿಯಾದ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ.